ಹಾಯ್ ವಿದ್ಯಾರ್ಥಿಗಳೇ, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋದಲ್ಲಿ ನೀವು PUC ವಿದ್ಯಾರ್ಥಿಗಳಿಗೆ ತುಂಬ ಯೂಸ್ ಆಗುವಂತಹ ಒಂದು ವಿಡಿಯೋ ಇದು. PUC science ಮುಗಿಸಿ, PUC commerce ಮುಗಿಸಿ, PUC arts ಮುಗಿಸಿದಂತಹ ವಿದ್ಯಾರ್ಥಿಗಳಿಗೆ ತುಂಬ ಇಂಪಾರ್ಟೆಂಟ್ ವಿಡಿಯೋ. What next ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಮೊಟ್ಟ ಮೊದಲು ನಾನು PUC science ವಿದ್ಯಾರ್ಥಿಗಳಿಗೆ ಇದು ಯೂಸ್ ಆಗುತ್ತೆ. ಇದು ಆದ ನಂತರ Commerce ವಿದ್ಯಾರ್ಥಿಗಳಿಗೆ, Arts ವಿದ್ಯಾರ್ಥಿಗಳಿಗೆ what next ಅನ್ನೋದು, ಯಾವ್ಯಾವ ದಾರಿಗಳಿದ್ದಾವೆ, ಯಾವ್ಯಾವ ಕೋರ್ಸ್ಗಳನ್ನು ಮಾಡಬೇಕು ಅನ್ನೋ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೇನೆ. ಬನ್ನಿ, ಶುರು ಮಾಡೋಣ ಬನ್ನಿ. ಫಸ್ಟು ಮೊಟ್ಟ ಮೊದಲು PUC science ಆದಂತಹ ವಿದ್ಯಾರ್ಥಿಗಳಿಗೆ ಯಾವುದೆಲ್ಲ ಕೋರ್ಸ್ಗಳು ಇರುತ್ತೆ ಅನ್ನೋದನ್ನು ನೋಡೋಣ. ಮೊಟ್ಟ ಮೊದಲು ನೀವು ಇಂಜಿನಿಯರಿಂಗ್ ಅಂದರೆ 4 ಇಯರ್ಸ್ ಇರುತ್ತೆ. ಇಂಜಿನಿಯರಿಂಗ್ ಆಯ್ಕೆ ಮಾಡ್ಕೊಳ್ಬೋದು ನೀವು. ಆ ಇಂಜಿನಿಯರಿಂಗ್ ಆಯ್ಕೆ ಮಾಡ್ಕೊಳ್ಬೇಕು ಅಂದರೆ ನೀವು ಎಲಿಜಿಬಲ್ ಆಗಬೇಕಾಗುತ್ತೆ MPC ಒಳಗಡೆ. ಓಕೆ, ಆ ಎಲಿಜಿಬಲ್ ಆದರೆ ನೀವು ಇಂಜಿನಿಯರಿಂಗ್ ಕೋರ್ಸ್ ನಿಮಗೆ ಗೌರ್ಮೆಂಟ್ ಸೀಟ್ ಸಿಗುತ್ತೆ. ಯಾವುದೆಲ್ಲ ಕೋರ್ಸ್ಗಳನ್ನು ಮಾಡ್ಬೋದು ನೀವು ಇಂಜಿನಿಯರಿಂಗಲ್ಲಿ? ಎಂಟ್ರೆನ್ಸ್ ಟೆಸ್ಟ್ ಇರುತ್ತೆ, IIT ಇರುತ್ತೆ and BITSAT, next CSE course ಕೂಡ ಮಾಡ್ಬೋದು ನೀವು ಇಂಜಿನಿಯರಿಂಗ್ ಒಳಗಡೆ. ಇವೆಲ್ಲವೂ ಕೂಡ ಇರ್ತದೆ. IT ಇರುತ್ತೆ, ECE ಇರುತ್ತೆ, EE ಇರುತ್ತೆ, ಸಿವಿಲ್ ಇಂಜಿನಿಯರಿಂಗ್, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇರುತ್ತೆ, ಕೆಮಿಕಲ್ ಇಂಜಿನಿಯರಿಂಗ್ ಇರುತ್ತೆ. Okay, agricultural, automobile and biomedical engineering ಇರುತ್ತೆ ಆ್ಯಂಡ್ ಬಯೋಟೆಕ್ನಾಲಜಿ ಇಂಜಿನಿಯರಿಂಗ್ ಇರುತ್ತೆ, ceramic engineering, industrial engineering, okay, mining engineering, ಇವೆಲ್ಲವೂ ಕೂಡ ಇಂಜಿನಿಯರಿಂಗ್ ಇರ್ತದೆ. ಇವೆಲ್ಲವೂ ಕೂಡ ನೀವು ಇಂಜಿನಿಯರಿಂಗ್ ಆಯ್ಕೆ ಆದರೆ ಈ ಎಲ್ಲ ಕೋರ್ಸ್ಗಳನ್ನು ನೀವು ಅದರ ಒಳಗಡೆ ಆಯ್ಕೆ ಮಾಡ್ಕೊಳ್ಬಹುದು. ಒಂದ್ಯಾವುದಾದ್ರೂ ಕೋರ್ಸನ್ನು ನೀವು ಮಾಡ್ಕೊಳ್ಬಹುದು. ನೆಕ್ಸ್ಟ್ ನಿಮಗೆ ಪ್ಯಾರಾಮೆಡಿಕಲ್ ಕೂಡ ಮಾಡ್ಕೊಳ್ಬೋದು. ಓಕೆ, ನೀವೇನಾದರೂ ಪ್ಯಾರಾಮೆಡಿಕಲ್ ECG ಇರುತ್ತೆ, ಎಕ್ಸ್ರೇ ಇರುತ್ತೆ, ಆಪ್ರೇಷನ್ ಇರುತ್ತೆ. ಓಕೆ, ಇವೆಲ್ಲವೂ ಕೂಡ ನೀವು ಪ್ಯಾರಾಮೆಡಿಕಲ್ ಮಾಡ್ಕೊಳ್ಬೋದು. ನೆಕ್ಸ್ಟ್ ನೋಡಿ, ಮೆಡಿಕಲ್ ಇಂಜಿನಿಯರಿಂಗ್ ನಿಮಗೆ ಬೇಡ ಅಂದರೆ ಮೆಡಿಕಲ್ ಮಾಡ್ಕೊಳ್ಬೋದು. ಎಲಿಜಿಬಲ್ ಏನಿರಬೇಕು? BIPC ಇರಬೇಕು. ಇಲ್ಲಿ ಮೆಡಿಸಿನ್ 5 ಇಯರ್ಸ್ ಇರುತ್ತೆ ಮೆಡಿಕಲ್ ಯಾವತ್ತಿಗೂ. ಎಂಟ್ರೆನ್ಸ್ ಟೆಸ್ಟ್ ನೀಟ್ ಇರುತ್ತೆ, ನೆನ್ಪಿಟ್ಕೊಳ್ರಿ. ನೀಟಲ್ಲಿ ನೀವು ರ್ಯಾಂಕಲ್ಲಿ ಬಂದರೆ ಮಾತ್ರ ನೀವು ಗೌರ್ಮೆಂಟ್ ಸೀಟ್ ಸಿಗುತ್ತೆ, ಇಲ್ಲಾಂದರೆ ಪ್ರೈವೇಟ್ ಕೂಡ ನೀವು ಮಾಡ್ಕೊಳ್ಬೋದು. ನೋಡಿ, ಈ MBBS ನಿಮ್ಗೆ ಆಯ್ಕೆ ಮಾಡಿಕೊಂಡ್ರೆ MBBS allopathic BUMS ಇರುತ್ತೆ, BHMS ಇರುತ್ತೆ, BMS ಇರುತ್ತೆ, BNYS ಇರುತ್ತೆ, BSc agriculture, BDC dental and BVSc and BPT ಇರುತ್ತೆ. Allied health science 2 or 3 years ಇರುತ್ತೆ ಆ್ಯಂಡ್ BSc paramedical ಮಾಡ್ಬೋದು, BSc nursing ಇರ್ಬೋದು and BSc NSTS and BSc ಕ್ಯಾರಡಿಸ್ and ಇವೆಲ್ಲವೂ ಕೂಡ ನೀವು ಮಾಡ್ಕೊಳ್ಬೋದು.
ನೆಕ್ಸ್ಟು ಡಿಗ್ರಿ 3 ಇಯರ್ಸ್ ಇರುತ್ತೆ. ನೆಕ್ಸ್ಟ್ ಟೀಚಿಂಗ್ ಲೆವೆಲ್ಗೆ ನೀವು ಬರಬೇಕು ಅಂದರೆ ನೀವು PUC science ಆದಮೇಲೆ D.Ed ಮಾಡ್ಕೊಳ್ಬೋದು, 2 ಇಯರ್ಸ್ ಇರುತ್ತೆ. ಓಕೆ, ನೆಕ್ಸ್ಟು BPEd ಮಾಡ್ಕೊಳ್ಬೋದು, UPEd and next and ECEd ಕೂಡ ಮಾಡ್ಕೊಳ್ಬೋದು, ಅರ್ಲಿ ಚೈಲ್ಡ್ಹುಡ್ ಕೇರ್ ಎಜುಕೇಷನ್ ಮಾಡ್ಕೊಳ್ಬೋದು. ನೆಕ್ಸ್ಟ್ 2 ಇಯರ್ಸ್ UDBED entrance ಇರುತ್ತೆ. PET teacher ಆಗಬೇಕಂದ್ರೆ BPEd ಕೂಡ ನೀವು ಮಾಡ್ಕೊಳ್ಬೋದು. ನೆಕ್ಸ್ಟ್ ನೀವು ಆರ್ಮಿಗೂ ಸೇರ್ಬೋದು. ಯಾಕಂದರೆ ಈ ಒಂದು ಸೈನ್ಸ್ ಕೋರ್ಸ್ ಮುಗಿದ್ರೆ ಆರ್ಮಿಗೆ, ನೇವಿಗೆ ಸೇರ್ಬೋದು, ಏರ್ಫೋರ್ಸಿಗೆ ಸೇರ್ಬೋದು, ಆರ್ಮಿಗೂ ಕೂಡ ಸೇರ್ಬೋದು. ಯಾಕಂದ್ರೆ PUC science ವಿದ್ಯಾರ್ಥಿಗಳಿಗೆ ಸಪ್ರೇಟ್ ಆದಂಥ ಕೋರ್ಸ್ಗಳು, ಸಪ್ರೇಟ್ ಆದಂತಹ ಒಂದು ಸೀಟ್ಸ್ಗಳು ಇರ್ತದೆ ಆರ್ಮಿಯಲ್ಲಿ ಮತ್ತು ನೇವಿಯಲ್ಲಿ, ಏರ್ಫೋರ್ಸಲ್ಲಿ. ಓಕೆ, ಡಿಸೈನಿಂಗ್, ಫಿಲ್ಮ್ ಮೇಕಿಂಗ್ ಕೂಡ ನೀವು ಮಾಡ್ಕೊಳ್ಬೋದು ಕೋರ್ಸ್. ಈ ಸೈನ್ಸ್ ವಿದ್ಯಾರ್ಥಿಗಳಿಗೆ ಮ್ಯಾನೇಜ್ಮೆಂಟ್ ಕೋರ್ಸ್ ಕೂಡ ಮಾಡ್ಕೊಳ್ಬೋದು. ನೀವು ಏನಾದರೂ ಡಿಗ್ರಿ ಮಾಡ್ಕೊಳ್ಬೇಕು ಅಂದರೆ ಯಾವುದು ಕೋರ್ಸ್ ಬೇಡ ನಿಮ್ಗೆ, ಇಂಜಿನಿಯರಿಂಗ್ ಬೇಡ, MBBS ಬೇಡ, ಯಾವುದೇ ರೀತಿ ಡಿಸೈನ್ ಮೇಕಿಂಗ್ ಯಾವುದು ಬೇಡ ಅಂದರೆ ನೀವು ಡಿಗ್ರಿ ಮಾಡ್ಕೊಳ್ಬೋದು. BSc ಆರಾಮಾಗಿ ಮಾಡ್ಕೊಳ್ತಾ ಹೋಗ್ಬೋದು. BSc ಆದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಇದು PUC science ಆದಂಥ ವಿದ್ಯಾರ್ಥಿಗಳಿಗೆ BSc, BSc MPC, BSc Maths and CPZ and ಇವೆಲ್ಲವೂ ಕೂಡ ಕಂಪ್ಯೂಟರ್ ಸೈನ್ಸ್ ಇವೆಲ್ಲವೂ ಕೂಡ ಮಾಡ್ಕೊಳ್ಬೋದು. ಓಕೆನಾ? ಇದು ತುಂಬ ಇಂಪಾರ್ಟೆಂಟ್ ಇರುತ್ತೆ. ಪ್ರೊಫೆಷ್ನಲ್ ಕೋರ್ಸ್ ಕೂಡ ಇರ್ತವೆ ಇದಕ್ಕೆ. ನೀವು ಅದು ಅದರ್ ಡಿಗ್ರೀಸು ಕೂಡ LLB ಕೂಡ ಮಾಡ್ಕೊಳ್ಬೋದು ನೀವು. BCA, BBM, BPM and BMS ಇವೆಲ್ಲವೂ ಕೂಡ ನೀವು ಮಾಡ್ಕೊಳ್ಬೋದು ಸೈನ್ಸ್ ಆದಂಥ ವಿದ್ಯಾರ್ಥಿಗಳಿಗೆ. ಓಕೆನಾ? ನೆಕ್ಸ್ಟು ಇವಾಗ Commerce ಆದಂಥ ವಿದ್ಯಾರ್ಥಿಗಳಿಗೆ ಏನೆಲ್ಲ ಮಾಡಬಹುದು ಅನ್ನೋದನ್ನು ನೋಡೋಣ ಬನ್ನಿ. Commerce ಆದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಮುಖ್ಯವಾಗಿ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಕೊಳ್ಬೋದು. ನೀವು ಏನಾದರೂ Commerce ಆಗಿ ನೀವು Commerce ಮುಗಿಸಿ PUCಯಲ್ಲಿ Commerce ಕೋರ್ಸನ್ನು ತೆಗೆದುಕೊಂಡು ಪಾಸಾಗಿ ಉತ್ತೀರ್ಣರಾಗಿ ಮುಂದಿನ ದಾರಿ ಹುಡುಕ್ತಾ ಇದ್ದರೆ ಪ್ಯಾರಾಮೆಡಿಕಲ್ ಕೋರ್ಸ್ ಮಾಡ್ಕೊಳ್ಬೋದು. Bachelor of business administration BBA ಮಾಡ್ಬೋದು. Bachelor of Commerce BCom ಮಾಡ್ಕೊಳ್ಬೋದು ನೀವು. ಇಲ್ಲಾಂದರೆ ಬ್ಯಾಚುಲರ್ ಆಫ್ ಸ್ಟ್ಯಾಟಿಸ್ಟಿಕ್ಸ್ ಮಾಡ್ಕೊಳ್ಬೋದು. ನೆಕ್ಸ್ಟು ಚಾರ್ಟರ್ಡ್ ಅಕೌಂಟ್ CA ತುಂಬ ಇಂಪಾರ್ಟೆಂಟ್ ಇದು. CA ಆದರೂ ಬರಿಬೋದು. CA ಬರೆದ್ರೆ ನಿಮ್ಮ ಲೈಫೇ ಸೆಟ್ಲ್ ಆಗಿಬಿಡ್ತದೆ. ನೆಕ್ಸ್ಟು ಹೋಟೆಲ್ ಮ್ಯಾನೇಜ್ಮೆಂಟ್ ಕೋರ್ಸ್ ಮಾಡ್ಕೊಳ್ಬೋದು. ಬ್ಯಾಚುಲರ್ ಆಫ್ ಎಕನಾಮಿಕ್ಸ್ ಮಾಡ್ಬೋದು. ಕಂಪ್ನಿ ಸೊಸೈಟಿ CS ಮಾಡ್ಕೊಳ್ಬೋದು. ಇವೆಲ್ಲ ನಿಮ್ಮ ಮುಂದೆ ಇದಾವೆ. ಇಷ್ಟು ಕೋರ್ಸ್ಗಳನ್ನು ನೀವು ಮಾಡ್ಕೊಳ್ಬೋದು. ನಿಮಗೆ D.Ed B.Ed ಕೂಡ ಮಾಡ್ಕೊಳ್ಬೋದು, ಏನು ತೊಂದರೆ ಇಲ್ಲ. ಓಕೆನಾ? ಇದು ನಿಮ್ಮ Commerce ಮುಗಿಸಿದಂಥ ಒಂದು ವಿದ್ಯಾರ್ಥಿಗಳಿಗೆ ಮುಂದಿನ ದಾರಿಗಳಿದು. ನೆಕ್ಸ್ಟು Arts ವಿದ್ಯಾರ್ಥಿಗಳಿಗೆ ಇದು ಮುಂದಿನ ದಾರಿಗಳು ಇವು.
Arts ವಿದ್ಯಾರ್ಥಿಗಳಿಗೆ ಮುಂದೆ ಯಾವುದೆಲ್ಲ ದಾರಿಗಳಿದ್ದಾವೆ ಅಂದರೆ, ಇಲ್ಲಿ Bachelor of Arts, okay, bachelor BA ಮಾಡ್ಕೊಳ್ಬೋದು, Bachelors of Fine Arts BPA BFA ಮಾಡ್ಕೊಳ್ಬೋದು, ಬ್ಯಾಚುಲರ್ಸ್ ಆಫ್ ಬಿಸ್ನೆಸ್ ಅಡ್ಮಿನಿಸ್ಟ್ರೇಷನ್ ಮಾಡ್ಕೊಳ್ಬೋದು, and integrated law course BA plus LLB ಕೂಡ ಮಾಡ್ಕೊಳ್ಬೋದು, Bachelors of Journalism and Mass Communication, Bachelors in Fashion Designing ಮಾಡ್ಕೊಳ್ಬೋದು ನೀವು BA ಇದು Arts ವಿದ್ಯಾರ್ಥಿಗಳಿಗೆ. ಬ್ಯಾಚುಲರ್ಸ್ ಆಫ್ ಹೋಟೆಲ್ ಮ್ಯಾನೇಜ್ಮೆಂಟ್ ಕೂಡ ಮಾಡ್ಕೊಳ್ಬೋದು ನೀವು Arts ವಿದ್ಯಾರ್ಥಿಗಳಿಗೆ. ಇದು ತುಂಬ ಅವಕಾಶ ಇರುತ್ತೆ. Event management, diploma in education ಮಾಡ್ಕೊಳ್ಬೋದು, ಬ್ಯಾಚುಲರ್ಸ್ ಮಾಸ್ ಮೀಡಿಯಾ BMM ಮಾಡ್ಕೊಳ್ಬೋದು. ಇವೆಲ್ಲ ಕೋರ್ಸ್ಗಳು ನಿಮ್ಮ ಮುಂದೆ ಇದ್ದಾವೆ. KAS ಬರಿಬೋದು, IAS ಬರಿಬೋದು, PDO ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಕೂಡ ನೀವು ಫೈಟ್ ಮಾಡ್ಬೋದು Arts ವಿದ್ಯಾರ್ಥಿಗಳಿಗೆ. ಇದು ಮುಂದಿನ ದಾರಿಗಳು. ಹೀಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲಿಕ್ಕೆ ಹೋಗಬೇಡಿ. Okay, thank you friends, thank.